ನಮಸ್ಕಾರ ವೀಕ್ಷಕ ಬಂಧುಗಳೇ, ನಾನು ನಿಮ್ಮ ಮಂಜುನಾಥ್ ಸನ್ಕಲ್. ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಾಯ ಪಾದಪಂಕಜಂ. ವೀಕ್ಷಕರೇ, ಇವತ್ತು ನಾನು ನಿಮಗೆ ಏನು ಹೇಳಲಿಕ್ಕೆ ಬಂದೇನಂತಂದ್ರೆ, ಈ ಅಂಗಡಿ ಒಳಗೆ ವ್ಯಾಪಾರ ಆಗದಕ್ಕೆ ಎಲ್ಲ ನಷ್ಟ ಆಗ್ತಿರ್ತೈತಲ್ಲ, ಅದಕ್ಕೊಂದು ಒಂದು ಸರಳವಾದ ತಂತ್ರ ಏನಂತಂದ್ರೆ ಹಿಂದಿ ಒಳಗಿನ mantra ಐತಿ. ಆ mantra ನೀವು ಪಠಣ ಮಾಡಿದ್ದ ಆದ್ರೆ ನಿಮ್ಮ ಅಂಗಡಿ ಒಳಗಿಂದ ವ್ಯಾಪಾರಗಳು ಎಲ್ಲ ವೃದ್ಧಿ ಆಕ್ಕೊಂತ ಹೋಗ್ತೈತಿ. ಈಗ ವ್ಯಾಪಾರ ವೃದ್ಧಿ ಆಗದ ಈಗ ಏನಾಗ್ತಿರ್ತೈತಿ, ಬರೀ ನಷ್ಟಗಳು, ಹಾಕಿದ ಮಾಲ್ ಖಾಲಿ ಆಗುದಿಲ್ಲ, ಈ ಥರ ಎಲ್ಲ ನಷ್ಟ ತೊಂದರೆಗಳು ಅನುಭವಿಸ್ತಿರ್ತೀರಲ್ಲ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ, ಒಂದು ಆರು ತಿಂಗಳು ತುಂಬ ಚೆನ್ನಾಗಿ ನಡೀತೈತಿ ಅಂಗಡಿ ವ್ಯಾಪಾರ. ನಡೆದ ತಕ್ಷಣನ ಜನರ ಎಲ್ಲ ಏನಂತಾರ, ಆ ಅಂಗಡಿ ಅಂತ ಎಷ್ಟು ಮುಂದೆ ಬಂದ್ರು, ಎಷ್ಟು ಉದ್ಧಾರ ಆದ್ರು ಅಂತ ಹೀಗೆಲ್ಲ ಮಾತಾಡಿ ಅದರ ದೃಷ್ಟಿ ದೋಷದಿಂತ್ರ ನಿಮ್ಮ ವ್ಯಾಪಾರಗಳು ಕುಗ್ಗಿ ಹೋಗಿರ್ತಾವ. ಅಂಥವ್ರು ಏನ್ ಮಾಡ್ಬೇಕಪ್ಪ ಅಂತಂದ್ರ, ಒಂದ್ ಉದ್ದಿನ ಕಾಳಿನಿಂತ್ರ ಒಂದು ತಂತ್ರ ಹೇಳ್ತೇನೆ ನಾನು. ಅದನ್ನ ನೀವು ಮಾಡಿದ್ದ ಖರೆ ಆದ್ರ ನಿಮ್ಮ ವ್ಯಾಪಾರದಲ್ಲಿ ತೊಂದರೆಗಳು ಏನೋ ಅಡೆತಡೆಗಳು ಉಂಟಾಗಿದ್ರ ಅದೆಲ್ಲ ವ್ಯಾಪಾರ ವೃದ್ಧಿ ಆಗ್ತೈತಿ. ಆಮೇಲೆ ಈ ದೃಷ್ಟಿಯ ದೋಷ ಆಗಿದ್ರ ಅದು ಎಲ್ಲ ದೋಷಕ್ಕೆ ಪರಿಹಾರ ಆಗ್ಬಿಟ್ಟು ವ್ಯಾಪಾರಗಳು ಚೆನ್ನಾಗಿ ನಡೀಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಉದಾಹರಣೆ ಏನಪ್ಪಾ ಅಂತಂದ್ರ, ಈಗ ನೀವು ವ್ಯಾಪಾರ ಆಗೋದನ್ನ ಇನ್ನೊಬ್ರಿಗೆ ಹಂಚ್ಕೊಂಡಿರ್ತೀರಿ. ಅವ್ರ ಏನ್ ಮಾ ಅವ್ರ ಏನ್ ಥಿಂಕ್ ಮಾಡ್ತಾರ ಅವಾಗ, ನಮ್ಮ ಮುಂದೆ ಇಷ್ಟೊಂದು ವ್ಯಾಪಾರ ಆಗ್ತೈತಿ ಅಂತ ಹೇಳ್ತಾರಲ್ಲ, ನಾವು ಇಂಥದ್ದು ಒಂದ್ ಮಾಡಿದ್ರೆ ಹೆಂಗಾಯ್ತು, ಹೆಂಗ್ ಆಗ್ತೈತಿ, ವ್ಯಾಪಾರ ಮಾಡಿದ್ರೆ ನಾವು ಇಂಥ ಅಂಗಡಿ ಓಪನ್ ಮಾಡಿದ್ರೆ ನಮ್ದು ಯಾವ ತರ ನಡಿಬಹುದು ಅಂತ ಈ ತರ ಎಲ್ಲ ಒಂದು ದೃಷ್ಟಿ ಹಾಕಿ ಹೋಗ್ಬಿಡ್ತಾರ ಅವ್ರು. ಅವಾಗ ಏನಾಕೈತಿ, ನಿಮ್ಮ ವ್ಯಾಪಾರದೊಳಗ ನಷ್ಟಗಳು ಕಾಣ್ತಾ ಹೋಗ್ತಾವ. ಅವಾಗ ನಿಮಗ ಬಾಡಿಗೆನೂ ಕಟ್ಟಕ್ಕಾಗಲ್ಲ, ಅಂಗಡಿ ಬಾಡಿಗೆ ಮಾಡ್ಕೊಂಡವ್ರಿಗೆ ಬಾಡಿಗೆನೂ ಕಟ್ಟಕ್ಕಾಗಲ್ಲ. ಅಂತ ತೊಂದರೆಗಳನ್ನ, ಅಂತ ದೃಷ್ಟಿ ದೋಷವನ್ನ ಅನುಭವಿಸ್ತಿರೋರು ನೀವು ಈ ತಂತ್ರವನ್ನು ಮಾಡಿದ್ದ ಕರೆ ಆದ್ರ, ಆ ಹಿಂದಿ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ, ಅದೊಂದು ಚಾಲೀಸ ಇದ್ದಂಗ. ಆ ಮಂತ್ರವನ್ನು ನೀವು ಉದ್ದಿನ ಕಾಳಿನಿಂತ್ರ ಜಪಿಸಿ ಅದನ್ನ ಯಾವ ತರ ನಾನು ಹೇಳ್ತೇನಲ್ಲ ಆ ತರ ನೀವು ಮಾಡಿದ್ದ ಕರೆ ಆದ್ರ ಖಂಡಿತ ನಿಮಗೆ ವ್ಯಾಪಾರಗಳು ನಷ್ಟ ಆಗಿದ್ರು, ಆಮೇಲೆ ವ್ಯಾಪಾರವಿಲ್ಲದೆ ಅಂಗಡಿ ಕ್ಲೋಸ್ ಮಾಡ್ಬೇಕನ್ನೋರು ಇದನ್ನ ತಂತ್ರವನ್ನು ಮಾಡ್ಕೊಂಡ್ರೆ ಖಂಡಿತ ನಿಮಗೆ ವ್ಯಾಪಾರದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ, ವ್ಯಾಪಾರದಲ್ಲಿ ವೃದ್ಧಿ ಆಗ್ತೈತಿ. ಇದನ್ನ ಮಾಡಿ ನೋಡಿ ವೀಕ್ಷಕರೇ, ನಿಮಗೆ ಫಲ ಸಿಗತ್ತೆ. ಯಾವ ತರ ಪರಿಹಾರ ಅಂತಂದ್ರ, ಅದ ಈಗ ರವಿವಾರ ದಿವಸ ಬೆಳಿಗ್ಗೆ ನೀವು ಹಂಗ ಎದ್ದ ತಕ್ಷಣ ಸ್ನಾನ ಅದು ಎಲ್ಲ ಮಾಡಿಬಿಟ್ಟು ಅಂಗಡಿಗೆ ಹೋಗ್ಬೇಕು. ಅಂಗಡಿಗೆ ಹೋಗ್ಬಿಟ್ಟು ಪೂರ್ವಕ್ಕೆ ಅಥವಾ ಉತ್ತರ ಉತ್ತರ ಮುಖಕ್ಕೆ ನೀವು ಒಂದು ತುಪ್ಪದ ದೀಪನ ಅಥವಾ ಎಣ್ಣೆ ದೀಪನ ಯಾವ್ದು ನಿಮ್ಗೆ ಯಾವ್ದು ಅನುಕೂಲ ಆಗತ್ತೆ ಆ ಥರ ಒಂದು ದೀಪನ ಹಚ್ಚಿಡ್ಬೇಕು. ಹಚ್ಚಿಟ್ಟು ಏನ್ ಮಾಡ್ಬೇಕಪ್ಪ, ಅದ್ರ ಮುಂದೆ ಕೈ ಮುಗಿದ್ಬಿಟ್ಟು ಉದ್ದಿನ ಕಾಳನ್ನು ಹಿಡಿ ಒಂದು ಬಲಗೈಯಲ್ಲಿ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಆಕೈತಿ, ಒಂದು ಮುಟ್ಟಿನಲ್ಲಿ ಎಷ್ಟು ಬರ್ತದ ಅಷ್ಟು ನೀವು ಉದ್ದಿನ ಕಾಳನ್ನ ತಗೋಬೇಕು. ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳನ್ನೇ ತಗೋಬೇಕು. ಉದ್ದಿನ ಬೇಳೆ ತಗೊಂಡ್ರೆ ಅದಕ್ಕೆ ಯಾವುದು ಪರಿಹಾರ ಸಿಗಲ್ಲ, ಉದ್ದಿನ ಕಾಳನ್ನೇ ತಗೋಬೇಕು. ಉದ್ದಿನ ಕಾಳು ನೀವು ಬಲಗೈನಲ್ಲಿ ಮುಷ್ಟಿನಲ್ಲಿ ಇಟ್ಕೊಂಡು ಸ್ಕ್ರೀನ್ ಮೇಲೆ ಬರುತ್ತೆ, ಆ ಸ್ಕ್ರೀನ್ ಮೇಲೆ ನೋಡ್ಕೊಳ್ಳಿ ಆ ಮಂತ್ರವನ್ನ. ಆ ಮಂತ್ರವನ್ನ ಉದ್ದಿನ ಕಾಳು ನೀವು ಮುಷ್ಟಿನಲ್ಲಿ ಹಿಡ್ಕೊಂಡು ಆ ಮಂತ್ರವನ್ನ ನೀವು ಪಠನೆ ಮಾಡಬೇಕು ಇಪ್ಪತ್ತೊಂದು ಸಾರಿ. ನೀವು ರವಿವಾರನೇ ಮಾಡ್ಬೇಕು ಇದನ್ನ. ರವಿವಾರ ಮಾಡಿದ್ರೇ ಇದರ ಫಲ ಸಿಗತ್ತೆ. ಉದ್ದಿನ ಕಾಳನ್ನ ಈ ಮುಷ್ಟಿ ಒಳಗಡೆ ಹಿಡ್ಕೊಂಡು ಆ ಮಂತ್ರವನ್ನ ಇಪ್ಪತ್ತೊಂದು ಸಾರಿ ನೀವು ಪಠನೆ ಮಾಡಬೇಕು. ಪಠಣ ಮಾಡಿಬಿಟ್ಟು ಆ ಉದ್ದಿನ ಕಾಳನ್ನ ಏನ್ ಮಾಡ್ಬೇಕು, ಮೆಲ್ಲನೆ ಅಂಗಡಿನಲ್ಲೆಲ್ಲ ಹಾಕ್ಬೇಕು. ಕೆಳಗಡೆ ಕೆಳಗಡೆ ಹಾಕಿದ್ಮೇಲೆ ಅದನ್ನ ತುಳಿಬಾರ್ದು. ನಿಧಾನಕ್ಕೆ ಅದನ್ನ ತುಳಿಲಾರ್ದಂಗೆ ನೀವು ನಿಧಾನಕ್ಕೆ ಬಂದು ಅಂಗಡಿ ಕ್ಲೋಸ್ ಮಾಡಬೇಕು. ಅಂಗಡಿ ಕ್ಲೋಸ್ ಮಾಡಿಬಿಟ್ಟು ನೀವು ಮಾರನೇ ದಿವಸ ಬೆಳಗ್ಗೆನೆ ತೆಗಿಬೇಕು. ಯಾವ ಥರ ತೆಗಿಬೇಕಪ್ಪ ಅಂತಂದ್ರೆ, ಅಂಗಡಿ ಮಾರನೇ ದಿವಸ ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ನಾನ ಮಾ ಸ್ನಾನ ಎಲ್ಲ ಮಾಡಬಾರ್ದು. ಒಂದು ಶುದ್ಧವಾದ ಶುಭ್ರವಾದ ಒಂದು ಬಟ್ಟೆ ತಗೊಂಡ್ಬಿಟ್ಟು ಅದನ್ನ ಏನು ಮಾಡಬೇಕು, ಅಂಗಡಿಗೆ ಹೋಗ್ಬಿಟ್ಟು ಓಪನ್ ಮಾಡಿ ಅದನ್ನ ಕ್ಲೀನಾಗಿ ಶುದ್ಧವಾದ ಬಟ್ಟೆಯಿಂದ ಅದನ್ನ ಗೂಡಿಸ್ಬೇಕು. ಗೂಡಿಸಿ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಎಲ್ಲನೂ ಕಾಳುಗಳನ್ನ ಕೈಯಲ್ಲಿ ತಗೊಂಡು ಚೌರಸ್ ಅಂತಂದ್ರೆ ನಾಲ್ಕು ರಸ್ತೆ ಎಲ್ಲಿ ಇರ್ತದ ಅಲ್ಲಿ ಹೋಗ್ಬಿಟ್ಟು, ನಾಲ್ಕು ಕಡೆ ಹಾದಿ ಇರ್ತದ ನೋಡಿ, ಆ ಥರ ಹಾದಿನಲ್ಲಿ ಹೋಗ್ಬಿಟ್ಟು ಅಲ್ಲಿ ಯಾವ್ದಾದ್ರು ಒಂದು ಗಿಡ ಇದ್ರೆ ಅದ್ರ ಕೆಳಗಡೆ ಹಾಕಿ ಬರಬೇಕು. ಅಲ್ಲಿ ಇಲ್ಲಪ್ಪ ನಮ್ಗೆ ಯಾವುದು ಅಲ್ಲಿ ಆ ಥರ ನಾಲ್ಕು ದಿಕ್ಕಿಗೆ ಗಿಡ ಇಲ್ಲ, ನಾಲ್ಕು ದಿಕ್ಕಿನ ರೋಡ್ ಇಲ್ಲ ಅಂತಂತಂದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಅದನ್ನೆಲ್ಲ ಒಂದು ಬಟ್ಟೆನಲ್ಲಿ ಕಟ್ಬಿಟ್ಟು ಆ ಕಾಳುಗಳನ್ನ ಒಂದು ಶುಭ್ರವಾದ ಬಟ್ಟೆನಲ್ಲಿ ಕಟ್ಬಿಟ್ಟು ನಿಮ್ಮ ಅಂಗಡಿನಲ್ಲೇ ಎಲ್ಲಾದ್ರೂ ಒಂದು ಮೇಲ್ಗಡೆ ಇಡಬೇಕು. ಇದನ್ನ ರವಿವಾರ ದಿವಸನೇ ಮಾಡಬೇಕು. ಆ ಕಾ ಉದ್ದಿನ ಕಾಳು ಹಾಕೋದನ್ನ ದೀಪ ಹಚ್ಚಿಬಿಟ್ಟು ಉದ್ದಿನ ಕಾಳು ಹಾಕೋದು ರವಿವಾರ ಮಾಡಬೇಕು. ಸೋಮವಾರ ಬೆಳಿಗ್ಗೆ ಸ್ನಾನ ಮಾಡದೆ ಅದನ್ನ ಆ ಉದ್ದಿನ ಕಾಳನ್ನ ಶುಭ್ರವಾದ ಬಟ್ಟೆಯಿಂದ ತೆಗೆದ್ಬಿಟ್ಟು ನಾಲ್ಕು ದಿಕ್ಕಿನ ರಸ್ತೆನಲ್ಲಿ ಒಂದು ಮರಕ್ಕಾದ್ರೂ ಹಾಕ್ಬೇಕು. ಅಥವಾ ಮರ ಇಲ್ಲ ರಸ್ತೆನೂ ಇಲ್ಲ ಅಂತಂದ್ರೆ ಉದ್ದಿನ ಕಾಳನ್ನ ಒಂದು ಬಟ್ಟೆನಲ್ಲಿ ಕಟ್ಬಿಟ್ಟು ಅಂಗಡಿನಲ್ಲಿ ಇಡಬೇಕು. ಎಲ್ಲಾದ್ರೂ ಮೇಲ್ಗಡೆ ಎತ್ತಿಟ್ಬಿಡಿ, ಎಲ್ಲೂ ಆಚೆ ಎಸಿಬೇಡಿ, ಎಲ್ಲೂ ಎಸಿಬೇಡಿ, ಮೇಲ್ಗಡೆ ಎತ್ತಿಟ್ಬಿಡಿ. ಇದನ್ನ ಮಾಡಿಬಿಟ್ಟು ನೀವು ಸ್ನಾನ ಮಾಡಿ ಅಂಗಡಿ ಓಪನ್ ಮಾಡಿ. ಇಲ್ಲ ನಮ್ಗೆ ರವಿವಾರನೂ ಅಂಗಡಿ ಕ್ಲೋಸ್ ಇರಲ್ಲ, ನಾವು ಓಪನ್ನೇ ಇಡ್ತೀವಿ ಅಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ, ಮಾರ್ನಿಂಗ್ ಅದನ್ನ ನೀವು ಉದ್ದಿನ ಕಾಳನ್ನ ಕೆಳಗಡೆ ಏನ್ ಎಸ್ದಿರ್ತೀರಲ್ಲ ಅದನ್ನ ತುಳಿಲಾರ್ದಂಗೆ ನೋಡ್ಕೋಬೇಕು. ಈವ್ನಿಂಗ್ವರೆಗೂ ತುಳಿಲಾರ್ದಂಗೆ ನೋಡ್ಕೊಂಡು ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮಾರನೇ ದಿವಸ ತುಳಿಲಾರ್ದಂಗೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಒಂದ್ ಕಾಳನ್ನು ಬಿಡ್ದಂಗೆ ಅದನ್ನ ಕಟ್ಟಿಟ್ಕೊಂಡು ಅಂಗಡಿನಲ್ಲಾದ್ರೂ ಇಡ್ಬೋದು ಅಥವಾ ನಾಲ್ಕು ದಿಕ್ಕಿಗೆ ಒಂದ್ ಮರಕ್ಕಾದ್ರೂ ಹಾಕ್ಬೇಕು. ಈ ತರ ಮಾಡಿ ನೋಡಿ, ಬರೀ ಒಂದ್ ಭಾನುವಾರ ಒಂದ್ ರವಿವಾರ ಇದನ್ನ ಮಾಡಿ ನೋಡಿ, ಖಂಡಿತ ನಿಮಗೆ ಗೊತ್ತಾಗತ್ತೆ ಇದರಿಂದ ಎಷ್ಟು ಶುಭ ಫಲಗಳು ಸಿಗ್ತಾವಂತಂದ್ರೆ, ಅಂಗಡಿ ವ್ಯಾಪಾರ ಇಲ್ಲದೆ ಕ್ಲೋಸ್ ಮಾಡೋರು ಕೂಡ ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರೆ. ಖಂಡಿತ ಇದರಿಂದ ಶುಭ ಫಲಗಳ ಸಿಕ್ಕಿದೆ, ತುಂಬಾ ಜನರಿಗೆ ಇದರಿಂದ ಹೆಲ್ಪ್ ಆಗಿದೆ. ಇದನ್ನ ಮಾಡಿ ನೋಡಿ ವೀಕ್ಷಕರೇ, ನಿಮ್ಗೆ ಒಂದು ಒಳ್ಳೆ ದಾರಿ ದೀಪ ಆಗತ್ತೆ. ನಮಸ್ಕಾರ ವೀಕ್ಷಕ ಬಂಧುಗಳೇ.